ಎಲ್ರಿಗೂ ನಮಸ್ಕಾರ. ಪ್ರಸ್ತುತ ಬಹುತೇಕ ಎಲ್ಲ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇರುವಂತಹ ಪ್ರಮುಖ ವಿಷಯ ಇಸ್ರೇಲ್ ಇರಾನ್ ಯುದ್ಧದ ಬಗ್ಗೆ. ಅದಕ್ಕೆ ಕಾರಣ ಇರಾನ್ ತೊಂಬತ್ತು ಪರ್ಸೆಂಟೇಜ್ನಷ್ಟ ಶುದ್ಧ ಯುರೇನಿಯಂ ಅನ್ನು ಸಂಗ್ರಹಣೆ ಮಾಡುವತ್ತ ಸಾಗುತ್ತಾ ಇದ್ದು ಅಣುಬಾಂಬ್ ನಿರ್ಮಾಣ ಮಾಡ್ತಿದೆ ಎಂಬುದಾಗಿ. ಆದರೆ ನನ್ನ ಪ್ರಕಾರ ಇದೇ ಕಾರಣದಿಂದ ಇಸ್ರೇಲ್ ಯುದ್ಧ ಮಾಡುವಂಥದ್ದಲ್ಲ. ಇಸ್ರೇಲ್ ಯುದ್ಧ ಮಾಡಲಿಕ್ಕೆ ಪ್ರಮುಖ ಕಾರಣ ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಏಳರಂದು ಹಮಾಸ್ ಎಂಬ ಕೇವಲ ನಾಮಮಾತ್ರವಾಗಿರುವಂತಹ ಒಂದು ಉಗ್ರ ಸಂಘಟನೆ ಇಸ್ರೇಲ್ ಅನ್ನುವಂತಹ ಟೆಕ್ನಾಲಜಿಯಲ್ಲಿ ಅಷ್ಟು ಬಲಿಷ್ಠವಾಗಿರುವ ದೇಶದೊಳಗೆ ನುಗ್ಗಿ ಹಲವು ಅಮಾಯಕರನ್ನು ಕೊಂದು ಕೆಲವರನ್ನು ಒತ್ತೆ ಸೆರೆ ಇಟ್ಟುಕೊಳ್ಳಿಕ್ಕೆ ತೆಗೆದುಕೊಂಡು ಹೋದಂತಹ ವಿಷಯವಾಗಿ ಇದರ ಹಿಂದೆ ಇರಾನ್ ಅಷ್ಟರ ಮಟ್ಟಿಗೆ ನೆರವು ನೀಡಿದೆ ಎನ್ನುವಂತಹ ಒಂದು ರೀತಿಯ ದ್ವೇಷ, ಕೋಪ ಅದು ಸೇಡಿನ ರೂಪದಲ್ಲಿ ಪ್ರಜ್ವಲಿಸಿ ಅದರ ಪ್ರತೀಕಾರದ ಕ್ರಮವೆಂಬಂತೆ ಆಗ್ತಾ ಇರುವಂತಹ ಪರಿಣಾಮವೇ ಈ ರೀತಿಯ ಫುಲ್ ಫ್ಲೆಡ್ಜ್ war. ಇದಕ್ಕಿಂತ ಮೊದಲು ಕೂಡ ಇರಾನ್ ಅಣುಬಾಂಬ್ ತಯಾರಿಸುವತ್ತ ಸಾಗ್ತಾ ಇತ್ತು. ಅವರು ಅದರ ಹತ್ತಿರ ಹತ್ತಿರ ರೀಚ್ ಆಗುವಾಗ ಅಲ್ಲಿಯ ವಿಜ್ಞಾನಿಯನ್ನು ಅಥವಾ ಅಲ್ಲಿಗೆ ಸರಬರಾಜ ಆಗ್ತಾ ಇರುವಂತಹ ಯುರೇನಿಯಂ ಅನ್ನು ಏನಾದ್ರನ್ನೊಂದು ನಾಶ ಮಾಡಿ ಅಲ್ಲಿಗೆ ಅವರ ಆ ಒಂದು ಆಪರೇಷನ್ ಅನ್ನು ಏನು ಸಕ್ಸಸ್ ಆಗಿ ಅದನ್ನೊಂದು ಕಂಪ್ಲೀಟ್ ಮಾಡ್ತಾ ಇದ್ರು. ಈ ರೀತಿ ಫುಲ್ ಫ್ಲೆಡ್ಜ್ ವಾರಿಗೆ ಹೋಗ್ತಾ ಇರಲಿಲ್ಲ. ಈ ರೀತಿ ಫುಲ್ ಫ್ಲೆಡ್ಜ್ ವಾರಿಗೆ ಹೋಗ್ಲಿಕ್ಕೆ ಪ್ರಮುಖ ಕಾರಣ ಅಮೆರಿಕ. ಅಮೆರಿಕವೇ ಇಸ್ರೇಲ್ ಮೂಲಕ ಈ ರೀತಿಯ ದಾಳಿ ನಡೆಸಿದ್ದು. ಅದಕ್ಕೆ ಹಲವು ಕಾರಣಗಳಿವೆ. ಅದಕ್ಕೂ ಮೊದಲು ನಾವು ಇರಾನ್ನ ಚರಿತ್ರೆಯನ್ನು ಸ್ವಲ್ಪ ಮಟ್ಟಿಗೆ ನೋಡುವ. ಇರಾನನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ತನಕ ಶಾ ಕುಟುಂಬ ಆಳ್ವಿಕೆ ನಡೆಸ್ತಾ ಇತ್ತು. ಈ ಶಾ ಕುಟುಂಬ ಅಮೆರಿಕದ ಕೈಗೊಂಬೆಯಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಮೆರಿಕ ತನ್ನ ಪ್ರಭಾವ ಬಳಸಿ ಇರಾನನ್ನು ಎನ್ ಪಿ ಟಿಯಲ್ಲಿ ಸಿಗ್ನೇಚರ್ ಹಾಕಿಸಿತ್ತು. ಎನ್ ಪಿ ಟಿ ಅಂದ್ರೆ ನಾನ್ ನ್ಯೂಕ್ಲಿಯರ್ ವೆಪನ್ ಸ್ಟೇಟ್ ಅಂತ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆದಂತಹ ಕ್ರಾಂತಿಕಾರಕ ಬದಲಾವಣೆಯಿಂದಾಗಿ ಅಲ್ಲಿಯ ಜನಾಂದೋಲನದಿಂದ ಶಾ ಕುಟುಂಬದ ಆಳ್ವಿಕೆ ಪತನವಾಯಿತು. ಬಳಿಕ ಬಂದದ್ದೇ ಈ ಆಯತುಲ್ಲಾ ಖೊಮೇನಿಯ ಆಡಳಿತ. ಆಯತುಲ್ಲಾ ಖೊಮೇನಿ ಒಬ್ಬ ಕಟ್ಟ ಇಸ್ಲಾಂ ಮೂಲಭೂತವಾದಿ. ಆತನ ನಂತರ ಇದೀಗ ಆಯತುಲ್ಲಾ ಖಮೇನಿ ಆಡಳಿತ ನಡೆಸ್ತಾ ಇದ್ದಾನೆ. ಖೊಮೇನಿ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಇರಾನ್ ಅಮೆರಿಕದ ಸೈಡಿನಿಂದ ಸೋವಿಯತ್ ಒಕ್ಕೂಟದ ತೆಕ್ಕೆಗೆ ಸೇರಿಕೊಂಡಿತು. ಹೆಚ್ಚಾಗಿ ಅವರು ರಷ್ಯಾವನ್ನು ಆಶ್ರಯಿಸಲಿಕ್ಕೆ ತೊಡಗಿತು. ರಷ್ಯಾದ ನಿರ್ದೇಶನಾನುಸಾರ ಅವರು ತನ್ನ ಮುಂದಿನ ಯೋಜನೆಗಳನ್ನೆಲ್ಲ ಮುಂದುವರಿಸಲಿಕ್ಕೆ ಆರಂಭ ಮಾಡಿದರು. ಇದು ಅಮೆರಿಕಕ್ಕೆ ಇರಾನ್ನ ಮೇಲೆ ದ್ವೇಷ ಉಂಟಾಗಲಿಕ್ಕೆ ಮೊದಲಿಗೆ ಕಾರಣ ಆಯಿತು. ಅಮೆರಿಕಕ್ಕೆ ತನ್ನ ಹಿಡಿತದಲ್ಲಿ ಎಲ್ಲ ದೇಶಗಳು ಬೇಕು, ತಾನು ಹೇಳಿದಾಗೆ ಎಲ್ಲರೂ ಕೇಳಬೇಕು ಅಂತ ಇರುವಂಥದ್ದು. ಆದರೆ ಖಮೇನಿ ಆಡಳಿತ ಅದಕ್ಕೆ ಸೊಪ್ಪು ಹಾಕ್ತಾ ಇರಲಿಲ್ಲ. ಅದರಿಂದಾಗಿ ಅಮೆರಿಕ ಏನ್ ಮಾಡಿತು, ಒಂದಿಲ್ಲೊಂದು ನೆಪ ಹೇಳಿ ಅದಕ್ಕೆ ಆರ್ಥಿಕ ದಿಗ್ಬಂಧನಗಳನ್ನು ಹಾಕ್ತಾ ಹೋಯಿತು. ಅಮೆರಿಕ ತಾನು ಹೇಳಿದಾಗ ಕೇಳದಿದ್ರೆ ಆ ಸರ್ಕಾರವನ್ನು ಕಿತ್ತೊಸೆದು ತಾನು ಕೇಳಿದಂತೆ ಹೇಳುವ ಜನರನ್ನು ಅಲ್ಲಿ ಅವರು ಸ್ಥಾಪಿಸುವಂಥದ್ದು ಅವರ ಒಂದು ಸ್ಟ್ರಾಟಜಿಯ ಭಾಗ. ಅದಕ್ಕೆ ಉದಾಹರಣೆ, ಲಿಬಿಯಾದಲ್ಲಿ ಗದ್ದಾಫಿಯನ್ನು ಉರುಳಿಸಿದ್ದು, ಇರಾಕ್ನಲ್ಲಿ ಸದ್ದಾಂ ಹುಸೇನ್ ಉರುಳಿಸಿದ್ದು. ಇರಾಕ್ನಲ್ಲಿ ವಿರುದ್ಧ ಯುದ್ಧ ಮಾಡುವಾಗ ಅಮೆರಿಕ ಹೇಳಿದ್ದೇನು, ಅಲ್ಲಿ ಜೈವಿಕ ರಾಸಾಯನಿಕ ವೆಪನ್ಗಳನ್ನೆಲ್ಲ ನಿರ್ಮಾಣ ಮಾಡ್ತಾ ಇದ್ದಾನೆ ಸದ್ದಾಂ ಹುಸೇನ್ ಅಂತ. ಆದ್ರೆ ಸದ್ದಾಂ ಹುಸೇನನ್ನು ಅಧಿಕಾರದಿಂದ ಕಿತ್ತೊಗೆಸೆದು ಅದನ್ನು ಆತನ್ನು ಮರಣದಂಡನೆಗೆ ಗುರಿಪಡಿಸಿದ್ರು ಕೂಡ, ಮತ್ತೆ ಎಷ್ಟೋ ವರ್ಷದಿಂದ ಅಲ್ಲಿ ಇರಾಕಲ್ಲಿ ತಪಾಸಣೆ ಮಾಡಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯ ರಾಸಾಯನಿಕ ವೆಪನ್ಗಳನ್ನು ಪತ್ತೆ ಹಚ್ಚಲಿಕ್ಕೆ ಅಮೆರಿಕದಿಂದಾಗ್ಲಿ ಅಥವಾ ವಿಶ್ವ ಭದ್ರತಾ ಸಂಸ್ಥೆಯಿಂದ ಅಧಿಕಾರಿಗಳಿಗಾಗ್ಲಿ ಸಾಧ್ಯ ಆಗಲಿಲ್ಲ. ಅದುವೇ ಅದಕ್ಕೊಂದು ಸ್ಪಷ್ಟ ದೃಷ್ಟಾಂತ. ಅಂದ್ರೆ ಅಮೆರಿಕ ತನಗೆ ಆಗದೇ ಇದ್ದ ಸರ್ಕಾರವನ್ನು ಉರುಳಿಸ್ಲಿಕ್ಕೆ ಅವರ ಸಿ I A ಏನ್ ಮಾಡ್ತದೆ ಅಂದ್ರೆ, ಒಂದು ದೇಶದ ಆಡಳಿತಗಾರರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು, ರೂಮರ್ಗಳನ್ನು, ಪ್ರಾಪಗೆಂಡ ಅಂತ ಕರಿತೇವೆ ನಾವು ಅದನ್ನು. ಆ ಪ್ರಾಪಗೆಂಡಗಳನ್ನು ಅವರು ಹಬ್ಬಿಸುವಂಥದ್ದು. ಅವರ ಮಾಧ್ಯಮಗಳೆಲ್ಲ ಅವರ ಕೈಯಲ್ಲೇ ಇದೆ. ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಅವರೇ ನಡೆಸುವಂಥದ್ದು. ಹಾಗಿರುವಾಗ ಆ ರೀತಿಯ ಪ್ರಾಪಗೆಂಡಗಳನ್ನೆಲ್ಲ ಕ್ರಿಯೇಟ್ ಮಾಡಿ ಜನರ ಮನಸ್ಸಲ್ಲಿ ಅವರ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಬರುವ ಹಾಗೆ ಮಾಡಿ ನಂತರ ಇವರು ಕಾರ್ಯಾಚರಣೆ ಮಾಡುವಂಥದ್ದು. ಅಲ್ಲ ಇದ್ರೆ ಅಲ್ಲಿಯ ಜನರಿಂದಲೇ ಆ ಜನಾಂದೋಲನ ಉಂಟು ಮಾಡಿ ಆ ಸರ್ಕಾರವನ್ನು ಕಿತ್ತೊಗೆಯುವಂತಹ ಕೆಲಸವನ್ನು ಅವರು ಮಾಡ್ತಾ ಇರುವಂಥದ್ದು. ಇದುವೇ ಅವರ ಒಂದು ಸ್ಟ್ರಾಟಜಿ. ವರ್ಲ್ಡಿನ ಎಲ್ಲ ದೇಶಗಳ ಮೇಲೆ ಅವರು ಈ ಒಂದು ಪ್ರಯೋಗವನ್ನು ಮಾಡಲಿಕ್ಕೆ ಅವರು ನಿಸ್ಸೀಮರು. ಹೀಗೆ ಒಂದಿಲ್ಲೊಂದು ದಿಗ್ಬಂಧನಗಳನ್ನು ಹಾಕ್ತಾ ಮುಂದುವರಿತಿರುವಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಅಮೆರಿಕಾದಲ್ಲಿ ಇದ್ದಂತಹ ಬರಾಕ್ ಒಬಾಮಾ ಇರಾನ್ ಜೊತೆ ಒಂದು ಒಪ್ಪಂದಕ್ಕೆ ಬರ್ತಾರೆ. ಆ ಅಂದ್ರೆ ಇನ್ನು ಮುಂದೆ ನಾವು ಜಗಳ ಮಾಡೋದು ಬೇಡ, ಒಳ್ಳೆ ರೀತಿಯಲ್ಲಿ ಮುಂದುವರಿಯುವ ಅನ್ನುವಂಥ ದೃಷ್ಟಿಯಿಂದ ಒಂದು ಒಪ್ಪಂದಕ್ಕೆ ಬರ್ತಾರೆ. ಆ ಒಪ್ಪಂದವೇ ಜಾಯಿಂಟ್ ಕಾಂಪ್ರಹೆನ್ಸಿವ್ ಆ ಒಪ್ಪಂದವೇ Joint Comprehensive Plan of Action two thousand fifteen, ಅಂದ್ರೆ J C P O A ಅನ್ನುವಂತಹ ಒಂದು ಒಪ್ಪಂದ ಎರಡು ಸಾವಿರದ ಹದಿನೈದರಲ್ಲಿ ಬರಾಕ್ ಒಬಾಮಾ ಇರಾನ್ ಜೊತೆ ಮಾತುಕತೆ ನಡೆಸಿ ಜಾರಿಗೆ ತರಿಸಿದ್ದು. ಅದರ ಪ್ರಕಾರ ಜನೋಪಯೋಗಿ ವಿಷಯಕ್ಕಲ್ಲದೆ ಶುದ್ಧ ಯುರೇನಿಯಂ ಅನ್ನು ನಿಕ್ಷೇಪ ಮಾಡುವಂತಿಲ್ಲ. ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಮಾತ್ರ ಶುದ್ಧ ಯುರೇನಿಯಂ ಅನ್ನು ಸಂಗ್ರಹಿಸಲಿಕ್ಕೆ ಇರಾನ್ಗೆ ಅವಕಾಶ ಇರುವಂತದ್ದು.
ಅಂದ್ರೆ ಜನೋಪಯೋಗಿ ವಿಷಯಕ್ಕೆ, ವಿದ್ಯುತ್ ಆ ರೀತಿಯ ವಿಷಯಕ್ಕೆ ಮಾತ್ರ, ಅಂದ್ರೆ ಒಂದು ಲಿಮಿಟ್ ಆಗಿ. ಹಾಗೆ ಮುಂದಿನ ಹದಿನೈದು ವರ್ಷಗಳ ಕಾಲ ಅವರು ಯಾವುದೇ ರೀತಿಯ ಅಣುಬಾಂಬ್ ಉತ್ಪಾದನೆ ಮಾಡುವತ್ತ ಗಮನ ಹರಿಸಬಾರದು ಅನ್ನುವಂತಹ ಕಂಡೀಷನ್ ಕೂಡ ಆ ಒಪ್ಪಂದದಲ್ಲಿದೆ. ಇದಕ್ಕೋಸ್ಕರ ಕೇವಲ ಅಷ್ಟು ಮಾತ್ರ ಅಲ್ಲ, ಇದಕ್ಕೋಸ್ಕರ I A E ಅನ್ನುವಂತಹ ಒಂದು ವಿಶ್ವ ಭದ್ರತಾ ಸಂಸ್ಥೆಯ ತನಿಖಾ ಒಂದು ಸಂಸ್ಥೆ ಇದೆ. ಆ ತನಿಖಾ ಸಂಸ್ಥೆಗೆ ಎನಿ ಟೈಮ್ ಇರಾನ್ಗೆ ಬಂದು ಅವರು ಅಣುಬಾಂಬ್ ನಿರ್ಮಾಣ ಮಾಡುವತ್ತ ಸಾಕ್ತಾ ಇಲ್ವಾ ಅನ್ನುವಂಥದ್ದು ದೃಢೀಕರಿಸಲಿಕ್ಕೂ ಕೂಡ, ಚೆಕ್ ಮಾಡಲಿಕ್ಕೂ ಕೂಡ ಅವರಿಗೆ ಅವಕಾಶ ಇದೆ ಆ ದೇಶಕ್ಕೆ ಹೋಗಿ. ಈ ಎಲ್ಲ ಅಂಶಗಳನ್ನು ಒಪ್ಪಂದದಲ್ಲಿ ಅನ್ವಯಿಸಲಾಗಿತ್ತು. ಎರಡು ಸಾವಿರದ ಮೂವತ್ತರವರೆಗೆ ಅವರಿಗೆ ಅಣುಬಾಂಬ್ ತಯಾರಿಸುವ ಇದಿಲ್ಲ, ಯಾವುದೇ ಸಂದರ್ಭದಲ್ಲಿ ಒಂದು ಚೆಕ್ ಮಾಡ್ಬೋದು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಟ್ರಂಪ್ ಮೊತ್ತ ಮೊದಲಾಗಿ ಅಧಿಕಾರಕ್ಕೆ ಬಂದರು. ಆದರೆ ಅವರು ಹದಿನೆಂಟರ ಆರಂಭ ಘಟ್ಟದಲ್ಲಿ ಈ ಒಪ್ಪಂದವನ್ನು ಏಕಾಏಕಿ ರದ್ದು ಮಾಡಿಸಿದ್ರು. ಇದು ಸರಿ ಇಲ್ಲ, ಇದು ಒಂದು ರೀತಿಯ ಸಮರ್ಪಕವಾಗಿಲ್ಲ, ಮುಂದಿನ ಹದಿನೈದು ವರ್ಷ ನಂತರ ಆದರೂ ಇರಾನ್ ಅಣುಬಾಂಬ್ ನಿರ್ಮಾಣ ಮಾಡ್ಬೋದಲ್ವಾ, ಸೀಕ್ರೆಟ್ ಆಗಿ ಕೆಲವೊಮ್ಮೆ ಯುರೇನಿಯಂ ಅನ್ನು ಸಂಗ್ರಹ ಮಾಡಿದ್ರೆ ಹೇಗೆ ತಿಳಿಯುವಂಥದ್ದು, ಆದ್ರಿಂದ ಈ ಒಪ್ಪಂದವನ್ನು ನಾನು ಏಕಾಏಕಿ ರದ್ದು ಮಾಡ್ತೇನೆ ಅಂತ ಅನ್ನುವಂಥ ಇದರಲ್ಲಿ ರದ್ದು ಮಾಡಿದ್ರು. ಅವತ್ತು ಯುರೋಪ್ ಕಂಟ್ರೀಸ್ ಎಲ್ಲ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಅದು ಯಾವುದನ್ನು ಲೆಕ್ಕಿಸದೆ ಟ್ರಂಪ್ ಅದನ್ನು ಏಕಾಏಕಿ ರದ್ದುಪಡಿಸಿದ್ರು. ಹೀಗೆ ಟ್ರಂಪ್ ಏಕಾಏಕಿ ಒಪ್ಪಂದ ರದ್ದುಪಡಿಸಿ ಆರ್ಥಿಕ ದಿಗ್ಬಂಧನ ಎಲ್ಲ ಹಾಕಿದಾಗ ಸ್ವಾಭಾವಿಕವಾಗಿ ಅವರಿಗೆ ಅವರ ರಕ್ಷಣಾತ್ಮಕ ದೃಷ್ಟಿಯಿಂದ ಇರಾನ್ ಯುರೇನಿಯಂ ಸಂಗ್ರಹಣೆಯನ್ನು ಬಹಳ ಅದರ ವೇಗವನ್ನು ಇನ್ನಷ್ಟು ಹೆಚ್ಚಿಸಿ ಸಿಕ್ಸ್ಟಿ ಪರ್ಸೆಂಟೇಜ್ ಕೂಡ ದಾಟಿ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟೇಜ್ನತ್ತ ಈಗ ಅದು ಬಂದು ನಿಂತಿದೆ. ಅಂದರೆ ಇನ್ನೇನು ಕೆಲವೇ ತಿಂಗಳಲ್ಲಿ, ಒಂದೋ ಒಂದೂವರೆ ತಿಂಗಳಲ್ಲೋ ಅವರ ನೈಂಟಿ ಪರ್ಸೆಂಟೇಜ್ ಶುದ್ಧ ಯುರೇನಿಯಂನ ಟಾರ್ಗೆಟ್ ರೀಚ್ ಆಗಿ ಅಣುಬಾಂಬ್ ತಯಾರಿಸುವತ್ತ ಅವರೇನು ದಾಪುಗಾಲು ಇಡುವಂತಹ ಸಂದರ್ಭದಲ್ಲಿ ಇದೀಗ ಇಸ್ರೇಲ್ ಯುದ್ಧ ಮಾಡಿದೆ. ಇಸ್ರೇಲ್ ಈ ರೀತಿಯಾಗಿ ಯುದ್ಧ ಮಾಡಲಿಕ್ಕೆ ಅದರ ಪ್ರಮುಖವಾಗಿ ಕಾರಣ ಅಮೇರಿಕ ಅಂತಲೇ ಹೇಳ್ಬೋದು. ಅಮೇರಿಕ ಕೇವಲ ಪ್ರಹಸನಕ್ಕೋಸ್ಕರ ಒಂದು ನಾಲ್ಕೈದು ಮೀಟಿಂಗ್ಗಳು ಮಾಡಿದೆ ಹೊರತು ಅದಕ್ಕೆ ಆಕ್ಚುಲಿ ಅದೊಂದು ಸಂಧಾನ ರೂಪದಲ್ಲಿ ಈ ವಿಷಯ ಮುಗಿಸ್ಬೇಕು ಅನ್ನುವಂಥ ಯಾವ ಇರಾದೆ ಇರಲಿಲ್ಲ. ಅದಕ್ಕೆ ಇರಾನ್ ಒಪ್ಪದೇ ಇರುವಂತಹ ಹಲವಾರು ಕಂಡೀಷನ್ಗಳನ್ನು ಹಾಕಿತ್ತು. ಒಂದು ಚರ್ಚೆ ಮಾಡುವಾಗ ಅದಕ್ಕಿಂತ ಮುಂಚಿತವಾಗಿ ಯಾರಾದ್ರೂ ಹೇಳ್ತಾರಾ, ನಾವು ಈ ವಿಷಯದ ಬಗ್ಗೆ ಚರ್ಚೆ ಮಾಡುವ, ನಾವು ಹೇಳುವ ವಿಷಯಗಳಿಗೆ ನೀವು ಒಪ್ಪದೇ ಇದ್ರೆ ನಾವು ನಿಮ್ಮ ಮೇಲೆ ಬಾಂಬ್ ಹಾಕ್ತೇವೆ, ಆ ಅಣುಬಾಂಬ್ ತಯಾರಿಸುವ ಘಟಕವನ್ನು ನಾಶಪಡಿಸ್ತೇವೆ ಅಂತ ಮೊದಲೇ ಹೇಳಿದ್ರೆ ಸ್ವಾಭಾವಿ ಸ್ವಾಭಾವಿಕವಾಗಿ ಇರಾನ್ಗೂ ಕೂಡ ಇಲ್ವಾ ಸ್ವಾಭಿಮಾನ. ಚರ್ಚೆ ಅವರಿಗೆ ಸಕ್ಸಸ್ ಆಗಬಾರ್ದು ಅಂತ ಅಮೆರಿಕಕ್ಕೆ ಮೊದಲೇ ಇತ್ತು. ಇದೊಂದು ವಿಶ್ವದ ಎಲ್ಲ ರಾಷ್ಟ್ರಗಳನ್ನು ಒಂದು ರೀತಿಯ ಕಣ್ಣರಿಸುವ ತಂತ್ರ ರೂಪದಲ್ಲಿ ಒಂದು ಚರ್ಚೆ ಅನ್ನುವಂತಹ ಒಂದು ಪ್ರಹಸನ ಮಾಡಿದ್ದೆ ಹೊರತು ಚರ್ಚೆ ನಿಜವಾಗಿ ಸಕ್ಸಸ್ ಆಗ್ಲಿಕ್ಕೆ ಮಾಡಿದ್ದಂತ ಅಲ್ಲ, ಯುದ್ಧವನ್ನು ತಪ್ಪಿಸ್ಲಿಕ್ಕೆ ಮಾಡಿದ್ದಲ್ಲ. ಯುದ್ಧ ಆದ್ರೆ ಅಮೆರಿಕಕ್ಕೆ ವೆಪನ್ ಕೂಡ ಸಪ್ ಮಾರಾಟ ಆಗ್ತದೆ. ಆಮೇಲೆ ಇರಾನನ್ನು ಖಂಡಿತವಾಗಿ ಇಸ್ರೇಲ್ ಹೊಡೆದು ಹಾಕಿ ಆಗ್ತದೆ ಅಂತ ಗೊತ್ತಿದೆ. ಆ ಸಂದರ್ಭದಲ್ಲಿ ಇದು ಇರಾನ್ನ ಈ ಆಡಳಿತವನ್ನು ಚೇಂಜ್ ಮಾಡಿದ ಮೇಲೆ ಅಲ್ಲಿ ತನ್ನ ಕೈಗೊಂಬೆಯ ಮೊದಲಿನ ಶಾ ಆಳ್ವಿಕೆ ಇದ್ದ ಹಾಗೆ ಯಾವುದಾದ್ರೊಂದು ಕೈಗೊಂಬೆಯ ಸರ್ಕಾರವನ್ನು ಇರಿಸಿ ಇಲ್ಲಿಯ ತೈಲ ಸಂಪತ್ತನ್ನೆಲ್ಲ ದೋಚ್ಬೋದು ಅನ್ನುವಂತಹ ರೀತಿಯಲ್ಲಿ ಅದರಲ್ಲೂ ಲಾಭ ಹೊಡಿಬೋದು. ಹಾಗೆ ಅದಕ್ಕೆ ಮೊದಲೇ ಆಗಿ ಅವರು ಪ್ರಿಪರೇಷನ್ ಬಹಳ ಇಂಟೆಲಿಜೆಂಟ್ ಆಗಿ ಮಾಡಿದ್ದಾರೆ. ಇಸ್ಲಾಮಿಕ್ ರಾಷ್ಟ್ರಗಳು ಒಂದುಗೂಡದಂತೆ, ಅದರಲ್ಲಿ ಪ್ರಮುಖವಾಗಿ ಟರ್ಕಿಗೆ ಮೊದಲೇ ಧಮಕಿ ಹಾಕಿದ್ದಾರೆ. ಆಮೇಲೆ ಪಾಕಿಸ್ತಾನಕ್ಕೆ ಕೂಡ ಸ್ಪಷ್ಟ ಸಂದೇಶ ರವಾನೆ ಮಾಡಿದ್ದಾರೆ, ನೀವು ಈ ವಿಷಯಕ್ಕೆ ಬರಬಾರ್ದು ಅಂತ. ಅದು ಮಾತ್ರ ಅಲ್ಲ, ಆಸಿಫ್ ಮುನೀರನ್ನು ಭಾರಿ ಚಂದಕ್ಕೆ ಶ್ವೇತ ಭವನದಲ್ಲಿ ಮೃಷ್ಟಾನ್ನ ಭೋಜನ ನೀಡಿ ಔತಣ ಸತ್ಕಾರ ಮಾಡಿದ್ದಾರೆ. ಅದರ ಉದ್ದೇಶ ಏನಂದ್ರೆ, ಬಲೂಚ್ ಪ್ರದೇಶದಲ್ಲಿ ತುರ್ತಾಗಿ ಅಮೆರಿಕಕ್ಕೊಂದು ಮಿಲಿಟರಿ ಬೇಸ್ ಸ್ಥಾಪನೆ ಮಾಡಬೇಕು. ಅದು ಈ ಇರಾನ್ ಮೇಲಿನ ಯುದ್ಧದಲ್ಲಿ ಇಸ್ರೇಲ್ಗೆ ನೆರವು ಬೇಕಾದ್ರೆ ಅದಕ್ಕೂ ಆಗ್ಬೋದು. ಜೊತೆಗೆ ಪರ್ಮನೆಂಟ್ ಆಗಿ ಇಲ್ಲೊಂದು ಮಿಲಿಟರಿ ಬೇಸ್ ಇದ್ರೆ ಅದು ಚೈನಾ ಹಾಗೂ ಭಾರತಕ್ಕೂ ಕೂಡ ಒಂದು ಥ್ರೆಟ್ ನೀಡುವ ಯೋಜನೆ ಕೂಡ ಅಮೆರಿಕಕ್ಕೆ ಇದೆ. ಈ ಕಾರಣದಿಂದ ಆಸಿಫ್ ಮುನೀರನ್ನು ಭಾರಿ ಏನು ವೈಭವದಿಂದ ಬರಮಾಡಿಕೊಂಡದ್ದು ಅಮೆರಿಕದಲ್ಲಿ ಹಾಗೂ ಆತನಿಗೆ ಭಾರಿ ರೀತಿಯ ಅತಿಥಿ ಸತ್ಕಾರ ನೀಡಿದ್ದು. ಇದು ಅಮೆರಿಕದ ಒಂದು ರೀತಿಯ ಇಬ್ಬಗೆ ನೀತಿ, ಬಿಸ್ನೆಸ್ ಮೈಂಡ್ ಎಲ್ಲ ನೋಡುವಾಗ ಗೊತ್ತಾಗ್ತದೆ. ಅಂದ್ರೆ ಅವರಿಗೆ ಇನ್ನು ಮುಂದೆ ಅವರು ಫೋಕಸ್ ಮಾಡುವಂಥದ್ದು ಈ ಏಷ್ಯಾದ ಮಧ್ಯಭಾಗ ಜೊತೆಗೆ ದಕ್ಷಿಣ ಭಾಗ, ಅಂದ್ರೆ ಭಾರತವು ಕೂಡ ಅದಕ್ಕೆ ಸೇರಿತು. ಅದು ಭಾರತಕ್ಕೆ ನಿಜವಾಗಿ ಆತಂಕದ ವಿಷಯ ಅಲ್ಲಿ ಮಿಲಿಟರಿ ಬೇಸ್ ಬಂದ್ರೆ ಅಮೆರಿಕದ್ದು. ಚೈನಾಕ್ಕೂ ಕೂಡ ಈಗ ಪಾಕಿಸ್ತಾನದ ಮೇಲೆ ಕೋಪ ಬಂತು. ಯಾಕೆಂದ್ರೆ ಚೈನಾಕ್ಕೂ ಕೂಡ ಅಲ್ಲಿ ಮಿಲಿಟರಿ ಬೇಸ್ ಅಮೆರಿಕದ್ದು ಬರೋದು ಇಷ್ಟ ಇಲ್ಲ. ಅಂದ್ರೆ ಇನ್ನು ಮುಂದೆ ಅಮೆರಿಕದ ಸಾಮಂತ ರಾಷ್ಟ್ರವಾಗಿ ಪಾಕಿಸ್ತಾನ ಇನ್ನು ಅಸ್ತಿತ್ವಕ್ಕೆ ಬರ್ತದೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಅಮೆರಿಕಕ್ಕೆ ಮತ್ತೊಂದು ಉದ್ದೇಶ ಇದೆ ಅಂದ್ರೆ, ಇರಾನ್ನ ಸದ್ದಾಂ ಹುಸೇನ್ ಅಮೆರಿಕಕ್ಕೆ ಕೌಂಟರ್ ಕೊಟ್ಟಾಗಿ ಇರಾನ್ನ ಆಯತುಲ್ಲಾ ಖುಮೇನಿ ಕೂಡ ಎಡೆಡೆಗೆ ಟಾಕ್ ಅಲ್ಲಿ ಕಮೆಂಟ್ ಕೌಂಟರ್ ಕೊಡ್ತಾ ಇದ್ದ. ಅದು ಮಾತ್ರ ಅಲ್ಲ, ಅವರೊಂದು ಗ್ರೂಪ್ ಇಲ್ಲಿ ನಿರ್ಮಾಣ ಮಾಡಿದ್ರು ಮಿಡಲ್ ಈಸ್ಟ್ ಅಲ್ಲಿ. ಅಂದ್ರೆ ಇರಾನ್, ಚೈನಾ, ರಷ್ಯಾ ಈ ಒಂದು ತನಗೆ ಪರ್ಯಾಯವಾಗಿ ಇನ್ನೊಂದು ಶಕ್ತಿ ಏಷ್ಯಾದಲ್ಲಿ ಬೇಡ, ಇಡೀ ವರ್ಲ್ಡ್ ಅಲ್ಲಿ ನಾನೊಬ್ಬನೇ ಸಾಕು, ನಾನೇ ವಿಶ್ವದ ದೊಡ್ಡಣ್ಣ ಅನ್ನುವಂತಹ ಒಂದು ಸ್ಟ್ರಾಟಜಿಯ ಭಾಗವಾಗಿ ಕೂಡ ಇರಾನ್ ಅನ್ನು ಈ ರೀತಿ ಅಲ್ಲಿ ಹೊಸಕಿ ಹಾಕ್ಲಿಕ್ಕೆ ಮತ್ತೊಂದು ಕಾರಣ. ಇರಾನ್ನ ಆಯತುಲ್ಲಾ ಖುಮೇನಿಯನ್ನು ಫಸ್ಟ್ ಆಗಿ ಅವರು ಈಗ ತೆಗಿಬೇಕು ಅಂತಿರುದು. ಆದ್ರೂ ಅಲ್ಲಿ ಒಂದು ಇದು ಮಾಡಿದ್ದಾರೆ, ಆಯತುಲ್ಲಾ ಖುಮೇನಿಯನ್ನು ಏನು ಕೊಲ್ಲುದು ಬೇಡ, ಎಲಿಮಿನೇಟ್ ಮಾಡೋದು ಬೇಡ, ಅದರ ಬದಲು ಅವರ ಅಧಿಕಾರದಿಂದ ಕಿತ್ತೋಗಿದ್ರೆ ಸಾಕು, ಬಾಕಿ ಇದ್ದ ಉಳಿದ ಮಿಲಿಟರಿ ಚೀಫ್ ಆಗಿರ್ಬೋದು, ಶಸ್ತ್ರಾಗಾರದ ಚೀಫ್ ಎಲ್ಲ ಅವರನ್ನೆಲ್ಲ ಮತ್ತೆ ಎಲಿಮಿನೇಟ್ ಮಾಡಿದ್ರೆ ಸಾಕು, ಮೊಸಾದ್ ಎಲಿಮಿನೇಟ್ ಮಾಡುವ ಇದರಲ್ಲಿ ಇತ್ತು ಆಯತುಲ್ಲಾ ಖಮೇನಿಯನ್ನು, ಆದ್ರೆ ಅಮೆರಿಕ ಒಪ್ತಾ ಇಲ್ಲ. ಯಾಕೆಂದ್ರೆ ಹಾಗೆ ಎಲ್ಲಾದ್ರೂ ಮಾಡಿದ್ರೆ ಸಿ I A ಅಮೆರಿಕದ ಅಧ್ಯಕ್ಷರಿಗೆ ಹೇಳಿದೆ, ಮಾಡಿದ್ರೆ ಇಸ್ಲಾಮಿಕ್ ಕಂಟ್ರಿಗಳ ಜನರ ಭಾವನೆ ಅಮೆರಿಕದ ವಿರುದ್ಧ ಆಗ್ಬೋದು, ಅದು ಇನ್ನೊಂದು ಗಂಡಾಂತರ ಪರಿಣಾಮಕ್ಕೆ ಸಾಕ್ಷಿ ಆಗ್ಬೋದು. ಯಾಕಂದ್ರೆ ಈ ಆಯತುಲ್ಲಾ ಖಮೇನಿ ಒಬ್ಬ ಧಾರ್ಮಿಕ ನಾಯಕ, ಆ ಒಂದು ಇಮೇಜ್ ಅಲ್ಲಿ ಇರುವಂತ ಮಾತ್ರವಲ್ಲ ಎಂಬತ್ತಾರು ವರ್ಷದ ಒಂದು ವಯೋವೃದ್ಧ, ಆ ಅನಾರೋಗ್ಯಕ್ಕೆ ಒಳಗಾಗಿರುವಂತ ವ್ಯಕ್ತಿ, ಜನರ ಸಿಂಪತಿಯು ಕೂಡ ಇದೆ, ಧಾರ್ಮಿಕ ಗುರು ಬೇರೆ, ಈ ಎಲ್ಲ ಇದರಿಂದಾಗಿ ಆತನನ್ನು ಎಲಿಮಿನೇಟ್ ಮಾಡೋದು ಬೇಡ, ಜಸ್ಟ್ ಅಧಿಕಾರದಿಂದ ಒದ್ದೋಡಿಸಿದ್ರೆ ಸಾಕು ಅನ್ನುವಂತಹ ಒಂದು ಅಭಿ ಅಭಿಪ್ರಾಯ ಸಿ I A ಅಮೆರಿಕದ ಅಧ್ಯಕ್ಷನಿಗೆ ನೀಡಿದ ಪರಿಣಾಮ ಅದನ್ನು ಅವರು ಇಸ್ರೇಲ್ಗೆ ಸೂಚಿಸಿದೆ, ದಯವಿಟ್ಟು ಆ ರೀತಿಯ ಕೃತ್ಯಕ್ಕೆ ಕೈ ಹಾಕಬೇಡಿ, ಅದು ಮುಂದೆ ಗಂಭೀರ ಪರಿಣಾಮಗಳಿಗೆ ಕಾರಣ ಆಗ್ಬೋದು, ಹಾಗೂ ಅಲ್ಲಿ ಇಸ್ಲಾಮಿಕ್ ಜನರ ಜನಾಭಿಪ್ರಾಯ ನಮ್ಮ ದೇಶದ ವಿರುದ್ಧ ಆಗ್ಬೋದು. ಆಗ ಇವರನ್ನು ಓಡಿಸಿದ ಮೇಲೂ ಇಲ್ಲಿ ಅಧಿಕಾರದ ಕಂಟ್ರೋಲ್ ಎಲ್ಲಾದ್ರೂ ಅಮೆರಿಕದ ಕೈಗೊಂಬೆಯ ಸರ್ಕಾರ ನಿಂತ್ರೆ ಅವರ ವಿರುದ್ಧವೂ ಕೂಡ ಜನಾಭಿಪ್ರಾಯ ಬರ್ಬೋದು ಅನ್ನುವಂತಹ ಒಂದು ಸ್ಟ್ರಾಟಜಿಯ ಪರಿಣಾಮವಾಗಿ ಈಗ ಖಮೇನಿಯನ್ನು ಕೊಲ್ಲುದು ಬೇಡ, ಖಮೇನಿಯನ್ನು ಕೊಲ್ಲುದು ಬೇಡ, ಎಲಿಮಿನೇಟ್ ಮಾಡೋದು ಬೇಡ, ಜಸ್ಟ್ ಇರಲಿ, ಬಟ್ ಅಧಿಕಾರದಿಂದ ಏನು ಕೆಳಗಿಳಿಸಿದ್ರೆ ಸಾಕು ಅನ್ನುವಂತಹ ಅಭಿಪ್ರಾಯದಿಂದ ಇದೀಗ ಯುದ್ಧ ಆಗ್ತಾ ಇರುವಂಥದ್ದು. ಅಂದ್ರೆ ಅಮೆರಿಕ ಪಕ್ಕಾ ಸ್ಟ್ರಾಟಜಿ ಮಾಡಿದೆ, ಇದು ಇವರು ಯುರೇನಿಯಂ ಶೇಖರಣೆ ಮಾಡಿ ಅಣುಬಾಂಬ್ ನಿರ್ಮಾಣ ಮಾಡ್ತಾರೆ ಅನ್ನುವಂತಹ ಒಂದು ಪ್ರೊಪಗಂಡ ಕ್ರಿಯೇಟ್ ಮಾಡಿ ಜನಾಭಿಪ್ರಾಯ ಅಂದ್ರೆ ವರ್ಲ್ಡಿನ ಬಾಕಿದ್ದ ಉಳಿದ ದೇಶಗಳ ಅಭಿಪ್ರಾಯವನ್ನು ಅವರಿಗೆ ಒಗ್ಗುವ ರೀತಿಯಲ್ಲಿ ಮಾಡಿ ಆಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಬಹಳ ತುಂಬಾ ಸ್ಟ್ರಾಟಜಿಕ್ ಆಗಿ ಮಾಡಿರುವಂಥದ್ದು. ಇದೆಲ್ಲದರಿಂದ ಗೊತ್ತಾಗ್ತದೆ ಅಮೆರಿಕಕ್ಕೆ ಒಂದು ಜಿಯೋ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ, ಮತ್ತೆ ರಾಜಕೀಯ ಇಂಟ್ರೆಸ್ಟ್ ಇದೆ, ಮತ್ತೆ ಆರ್ಥಿಕ ಇಂಟ್ರೆಸ್ಟ್ ಇದೆ. ಎಲ್ಲ ಕಾರಣದಿಂದ ಅವರು ಈ ರೀತಿಯ ಸ್ಟ್ರಾಟಜಿಯನ್ನು ಮಾಡಿರುವಂಥದ್ದು. ಇನ್ನು ಬಲೂಚಲ್ಲಿ ಅವರ ಮಿಲಿಟರಿ ಬೇಸ್ ಪರ್ಮನೆಂಟ್ ಆಗಿ ಬಂದ್ರೆ ರಷ್ಯಾ, ಕ್ಷಮಿಸಿ ಚೈನಾ ಭಾರತಕ್ಕೆ ಥ್ರೆಟ್ ಮಾತ್ರ ಅಲ್ಲ, ಅಲ್ಲಿಯ ಪಾಕಿಸ್ತಾನದ ರೇರ್ ಆಫ್ the minerals ಅದನ್ನು ಕೊಳ್ಳೆ ಹೊಡಿಬೋದು ಅನ್ನುವಂಥ ಲೆಕ್ಕಾಚಾರ ಇದೆ. ಈಗ ಚೈನಾ ಅಲ್ಲಿಯ ಖನಿಜ ಸಂಪತ್ತನ್ನೆಲ್ಲ ಗಣಿಗಾರಿಕೆ ಮಾಡಿ ಕೊಳ್ಳೆ ಹೊಡಿತಾ ಇದೆ. ಅದು ಇನ್ನು ಅವರಿಗೆಲ್ಲ ನಮಗೆ ಸಲ್ಲಬೇಕು ಅನ್ನುವಂಥ ಬೇಡಿಕೆಯನ್ನು ಪಾಕಿಸ್ತಾನಕ್ಕೆ ಇಡ್ಬೋದು. ಮುನೀರನ್ನು ಬೇಕಾದ್ರೆ ಅಧ್ಯಕ್ಷ ಸ್ಥಾನಕ್ಕೂ ಬೇಕಾದ್ರೂ ಕೂತುಗೊಳಿಸ್ಲಿಕ್ಕೆ ಅವರು ತಯಾರಿದ್ದಾರೆ. ಈ ಎಲ್ಲ ಸ್ಟ್ರಾಟಜಿ ಅಂದ್ರೆ ಅವರಿಗೆ ಅದೇ ನಾನು ಹೇಳಿದಾಗೆ ಇದು ಏನು ಆರ್ಥಿಕತೆ ಎಲ್ಲದರ ಬೇಸ್, ಆ ಆ ಒಂದು ಇಂಟ್ರೆಸ್ಟ್ ಇಂದಾಗಿ ಅದು ಮಾತ್ರ ಅಲ್ಲ, ವಿಶ್ವದಲ್ಲಿ ತಾನೇ ಲೀಡರ್ ಎನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಅಮೇರಿಕ ಈ ರೀತಿ ಇಸ್ರೇಲ್ನ ಮೂಲಕ ಇರಾನ್ನ ಮೇಲೆ ದಾಳಿ ಮಾಡಿಸಿರುವಂಥದ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅಭಿಪ್ರಾಯ ಮಾತ್ರ ಅಲ್ಲ, ಅದು ಸತ್ಯ ಕೂಡ. ಆದ್ರಿಂದ ಭಾರತಕ್ಕೆ ಆತಂಕದ ವಿಷಯ ಏನಪ್ಪಾ ಅಂತಂದ್ರೆ, ಬಲೂಚ್ ವಲಯದಲ್ಲಿ ಎಲ್ಲಾದ್ರೂ ಅಮೆರಿಕದ ಮಿಲಿಟರಿ ಬೇಸ್ ಬಂದ್ರೆ ಅದು ಭಾರತಕ್ಕೆ ತುಂಬಾ ಆತಂಕದ ವಿಷಯ. ಆ ಅಂದ್ರೆ ಅದು ನಮ್ಮ ದೇಶದ ಹತ್ತಿರ ಇನ್ನೊಂದು ಬಲಾಢ್ಯ ದೇಶದ ಒಂದು ಮಿಲಿಟರಿ ಬೇಸ್ ಬರುವಂಥದ್ದು ಅಂದ್ರೆ ನಮಗೆ ಯಾವತ್ತೂ ಕೂಡ ಅದೊಂದು ರೀತಿಯ ಥ್ರೆಟ್ಟೆ. ಹಾಗಿರುವಾಗ ಭಾರತ ಕೂಡ ಅದಕ್ಕೆ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಂಡು ಈಗಲೇ ಅದಕ್ಕೆ ಸ್ಟಾರ್ಟ್ ಮಾಡಿ ಏನು ಅದಕ್ಕೆ ಮುಂದಿನ ಹೆಜ್ಜೆ ಇಡಬೇಕು ಅನ್ನುವಂಥದ್ದು ಬಹಳ ಬುದ್ಧಿವಂತಿಕೆಯಿಂದ, ಚಾಕುಚಕ್ಯತೆಯಿಂದ ಈ ಮುಂದಿನ ಹೆಜ್ಜೆಗಳನ್ನು ಇಡಬೇಕು ಅನ್ನುವಂತಹ ಅಭಿಪ್ರಾಯ ನಾನು ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇನೆ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಅಭಿಪ್ರಾಯ ಇದ್ದರೆ ಖಂಡಿತವಾಗಿ ತಿಳಿಸ್ಬೋದು. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೂ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಹಾಗೂ ಈ ಇರಾನ್ ಇಸ್ರೇಲ್ ಯುದ್ಧ ಆದಷ್ಟು ಬೇಗ ಶಮನ ಆಗಲಿ, ಇರಾನ್ನ ಆಡಳಿತ ಚೇಂಜ್ ಆಗ್ತಿದ್ರೆ ಆಗಲಿ. ಯಾಕಂದ್ರೆ ಇಸ್ರೇಲ್ ತನ್ನ ಟಾರ್ಗೆಟ್ ರೀಚ್ ಆಗದೆ ಯಾವತ್ತೂ ಕೂಡ ಯುದ್ಧ ನಿಲ್ಲಿಸ್ಲಿಕ್ಕಿಲ್ಲ. ಹಾಗೆ ಟಾರ್ಗೆಟ್ ಅವ್ರು ರೀಚ್ ಮಾಡ್ತಿದ್ರು ಮಾಡಲಿ ಮಾಡ್ತಿದ್ರು ಕೂಡ ಅದರಿಂದಾಗಿ ಅಮಾಯಕ ನಾಗರಿಕರ ಸಾವಿನ ಪ್ರಮಾಣ ಕಡಿಮೆ ಆಗಲಿ, ಆದಷ್ಟು ಶೀಘ್ರವಾಗಿ ವಿಶ್ವದಲ್ಲಿ ಶಾಂತಿ ನೆಲೆಸಲಿ. ಎಲ್ಲೂ ಯುದ್ಧ ಆದರೆ ಅಮಾಯಕರ ಪ್ರಾಣ ಹೋಗ್ತದೆ, ಆರ್ಥಿಕತೆ ನಷ್ಟ ಆಗ್ತದೆ. ಇರಾನ್ಗೆ ಈಗ ಅಟ್ಯಾಕ್ ಆದ್ದರಿಂದ ಕಟ್ ಕಟ್ ಜಗತ್ತಲ್ಲಿ ಎಲ್ಲೇ ಯುದ್ಧ ಆದರೂ ಯಾರಿಗೂ ಒಳ್ಳೆಯದಲ್ಲ. ಆದಷ್ಟು ಶೀಘ್ರವಾಗಿ ಈ ಯುದ್ಧ ಕೊನೆಗೊಳ್ಳಲಿ ಎಂದು ಆಶಿಸ್ತಾ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದೊಂದು ವಿಡಿಯೋದಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.